ಆ ಭಗವತಿಯನ್ನ ತುಂಬಾ ಭಕ್ತಿಯಿಂದ ಎಲ್ಲರೂ ಆರಾಧನೆಯನ್ನ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಎಲ್ಲ ತುಂಬಾ ಸಂತೋಷದಿಂದ ನಾವೆಲ್ಲ ಆಚರಿಸಿದೆವು. ಹೇಗೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾರೆ. ಯಾರು ಧರ್ಮವನ್ನ ಆಚರಿಸ್ತಾರೆ ಅವರನ್ನ ಆ ಧರ್ಮವೇ ರಕ್ಷಿಸುತ್ತೆ ಅಂತ. ಅಲ್ಲಿ ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಅಂತಾನು ಹೇಳ್ತಾರೆ. ಆ ಭಗವತಿಯನ್ನ, ಆ ನಾರಿ, ಆಕೆ ಭಗವತಿ ನಮ್ಮ ಹಾಗೇನೆ, ಆಕೆಯನ್ನ ನಾವು ಪೂಜೆಯನ್ನು ಮಾಡಿದ್ದೇವೆ. ಹೇಗೆ ಪೂಜೆ ಮಾಡಿದ್ದೇವೆ ಅಂದ್ರೆ ಆಕೆಯನ್ನ ನೋಡ್ಬೇಕು. ಆಕೆ ಸರ್ವಾಲಂಕಾರ ಭೂಷಿತೆ, ಅವಳನ್ನ ನಾವು ಹೇಗೆ ಆರಾಧನೆ ಮಾಡಿದ್ದೇವೆಯೋ ಹಾಗೆ ನಾವು ಇರಬೇಕು. ನಮ್ಮ ತಾಯಿಗೆ ಹೇಗೆ ನಾವು ಅವಳಂತೆ ನಾವು ಸುಂದರವಾಗಿ ಅಲಂಕಾರವನ್ನ ಮಾಡಿಕೊಂಡಾಗ ನೋಡ್ಲಿಕ್ಕೆ ಇಷ್ಟ ಆಗುತ್ತೋ ಹಾಗೆ ಅವಳಿಗೂ ಸಹ ನಾವು ಅಲಂಕಾರ ಮಾಡಿಕೊಂಡಾಗ ನೋಡ್ಲಿಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇವತ್ತು ನೋಡಿ ಎಲ್ಲರೂ ಎಷ್ಟು ಚಂದವಾಗಿ ಅಲಂಕಾರವನ್ನ ಮಾಡ್ಕೊಂಡಿದ್ದಾರೆ. ಅರೆ ರೇ ರೇ ರೇ, ಏನು ಬೃಂದ ಅಲಂಕಾರ ಮಾಡ್ಕೊಂಡು ಬಂದಿದೀಯಾ? ತುಂಬಾ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಆದ್ರೆ ಇನ್ನು ಕುಂಕುಮ ಸ್ವಲ್ಪ ಕಾಣ್ತಾ ಇಲ್ವಲ್ಲ, ನಾನು ಹಚ್ಲಾ?
ಇಲ್ಲ, ನನಗೆ ಕುಂಕುಮ ಇಷ್ಟ ಇಲ್ಲ.
ಯಾಕೆ?
ಅದು ಬೇರೆ ಬಣ್ಣದಲ್ಲಿದೆ ಅಲ್ವಾ?
ಓ, ನಿನ್ಗೆ ಕಪ್ಪು ಕುಂಕುಮ ಇಷ್ಟನಾ ಹಾಗಿದ್ರೆ?
ಹೌದು.
ನಾವು ಕಪ್ಪು ಕುಂಕುಮ ಹಚ್ಚಬಾರದು ಅಂತಾರೆ. ಯಾಕೆ ಅಂದ್ರೆ ಅದು ಪ್ರಕೃತಿಯಲ್ಲಿರುವ ನೆಗೆಟಿವಿಟಿಯನ್ನ ಅಟ್ರಾಕ್ಟ್ ಮಾಡುತ್ತೆ ಅಂತ. ಹಾಗಾಗಿ ಕಪ್ಪು ಕುಂಕುಮ ಬದಲು ನೀವೇನ್ ಮಾಡ್ಬೇಕು, ಕೆಂಪು. ಕೆಂಪು ನೋಡಿ, ಭಗವತಿ ಕಪ್ಪು ಹಚ್ಚಿದ್ದಾಳ ಹೇಳಿ, ನೀವೆಲ್ಲ ಹೇಳ್ಬೇಕು, ಹಚ್ಚಿದ್ದಾಳ? ಇಲ್ಲ. ಯಾವ್ದನ್ನ ಹಚ್ಚಿದ್ದಾಳೆ? ಕೆಂಪು ಕುಂಕುಮವನ್ನ ಹಚ್ಚಿದ್ದಾಳೆ, ಹೌದಲ್ಲ? ಹಾಗೆ ನಾವು ಸಹ ಕೆಂಪನ್ನ, ಆಕೆಗೆ ಇಷ್ಟವಾದ ಕೆಂಪು ಬಣ್ಣವನ್ನ ಹಚ್ಚಿದಾಗ ನೀವು ನೋಡಿ, ರೋಡಲ್ಲಿ ಟ್ರಾಫಿಕ್ ಅನ್ನ ಸ್ಟಾಪ್ ಮಾಡ್ಬೇಕಂದ್ರೆ ಯಾವ್ದು ಬಣ್ಣ ಬರುತ್ತೆ ಅಲ್ಲಿ? ಉತ್ತರ ಹೇಳ್ಬೇಕು, ಕೆಂಪು ಬರಲ್ವಾ? ಅದು ಏನ್ ಮಾಡತ್ತೆ? ನೆಗೆಟಿವಿಟಿಯನ್ನ ಸ್ಟಾಪ್ ಮಾಡತ್ತೆ. ನಮ್ಮನ್ನ ಹೇಗೆ ಅದು ಸ್ಟಾಪ್ ಮಾಡತ್ತೆ, ಹಾಗೆ ಅಲ್ಲಿ ಪ್ರಕೃತಿಯಲ್ಲಿ ಇರುವ ನೆಗೆಟಿವ್ ಶಕ್ತಿಯನ್ನ ನಮ್ಮೆಡೆಗೆ ಬರದಂತೆ ಅದು ನಿಲ್ಲಿಸುತ್ತೆ ಅಂತ. ಹಾಗಾಗಿ ಪಾಸಿಟಿವಿಟಿ ನಮಗೆ ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಕೆಂಪು ಕುಂಕುಮವನ್ನ ಧರಿಸಬೇಕು, ಒಂದನೇದು. ಆಮೇಲೆ ಏನಂದ್ರೆ ಇಲ್ಲಿ ಆಜ್ಞಾಚಕ್ರ ಇದೆ ಅಂತ ಹೇಳ್ತಾರೆ. ಹೇಗೆ ನೀವು ಸ್ವಿಚ್ ಅನ್ನ ಹಾಕ್ಬೇಕೋ ಹಾಗೆ ಇಲ್ಲಿ ಆಜ್ಞಾಚಕ್ರವನ್ನ ನಾವು ಪ್ರೆಸ್ ಮಾಡಿದಾಗ ನಮ್ಮಲ್ಲಿ ಆ ಪ್ರಕೃತಿಯ ಒಳ್ಳೆಯ ತತ್ವಗಳು ನಮ್ಮಲ್ಲಿ ಬರುತ್ತೆ ಅಂತ. ಹಾಗಾಗಿ ಆಜ್ಞಾಚಕ್ರದಲ್ಲಿ ಹಾಕಿನಿ ರೂಪಧಾರಿಣಿ ಅಂತ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ. ಮಜ್ಜಾ ಸಂಸ್ಥಾ ಹಂಸವತಿ ಮುಖ್ಯ ಶಕ್ತಿ ಸಮನ್ವಿತ ಹರಿದ್ರಾನ್ನೈಕ ರಸಿಕ ಹಾಕಿನಿ ರೂಪಧಾರಿಣಿ ಅಂತ. ಇಲ್ಲಿ ಹಾಕಿನಿ ದೇವಿ ಇರ್ತಾಳಂತೆ. ಆ ಹಾಕಿನಿ ದೇವಿ ಮನಸ್ಸಿಗೆ ಸಂಬಂಧಪಟ್ಟ ದೇವತೆ ಅಂತ. ಆ ಮನಸ್ಸನ್ನು ಸಹ, ನಮ್ಮ ಮನಸ್ಸನ್ನು ಶಾಂತವಾಗಿ ಒಳ್ಳೆಯ ವಿಚಾರಗಳಿಗೆ ಆ ಮನಸ್ಸು ಹೋಗ್ಬೇಕು ಅಂದ್ರೆ ನಾವು ಇಲ್ಲಿ ಕುಂಕುಮವನ್ನ ಧರಿಸ್ಬೇಕು ಅಂತ.
ಹಾಗಾಗಿ ಏನ್ ಮಾಡ್ಬೇಕು? ಕುಂಕುಮವನ್ನ ಸ್ಕೂಲಿಗೆ ಹೋಗುವಾಗ ಧರಿಸ್ಕೊಂಡು ಹೋಗ್ಬೇಕು. ಮತ್ತೆ ಕುಂಕುಮ ಏನ್ ಮಾಡತ್ತೆ? ದೃಷ್ಟಿಯ ಬೊಟ್ಟು ತರ ಕೆಲಸ ಮಾಡತ್ತೆ. ನಿನಗೇನಾದ್ರೂ ಪ್ರಶ್ನೆ ಇದ್ರೆ ಕೇಳು.
ಇಲ್ಲ ಇಲ್ಲ, ಇವಾಗ ನನಗೆ ಅಷ್ಟು ಅರ್ಥ ಆಯ್ತು.
ಇಲ್ಲ ಅಲ್ವಾ? ಅರ್ಥ ಆಯ್ತಾ? ಮತ್ತೆ ಏನು ಅಂದ್ರೆ, ಆ ಕುಂಕುಮ ನೋಡಿ, ದೃಷ್ಟಿ ತರ, ದೃಷ್ಟಿ ಬೊಟ್ಟು ತರ, ಯಾರ ದೃಷ್ಟಿಯು, ಕೆಟ್ಟ ದೃಷ್ಟಿಯು ನಿಮ್ಮ ಮೇಲೆ ಬೀಳದಂತೆ ಅದು ನೋಡ್ಕೊಳ್ಳುತ್ತೆ. ಒಂದು ಅಮ್ಮ ತಾಯಿ ಇಲ್ಲಿ ಕುಂಕುಮ ಹಚ್ಚಿ ನೀಟಾಗಿ ಚಂದ ಮಾಡಿ ಬರ್ತಾ ಇದ್ರೆ ನಾವು ಅವಳಿಗೆ ಎಷ್ಟು ಗೌರವ ಕೊಡ್ತೀವಿ ಅಲ್ವಾ? ಆ ಕುಂಕುಮ ನಮಗೆ ಘನತೆ, ಗೌರವವನ್ನ, ಆ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕೆಲಸ ಮಾಡುತ್ತೆ, ಆ ಘನತೆ ಗೌರವವನ್ನು ಕೊಡುತ್ತೆ. ಹಾಗಾಗಿ ಯಾರೋ ಕುಂಕುಮ ಧರಿಸಿ ಬಂದಿದ್ದಾರೆ ಅಂದ್ರೆ ನಾವು ಅವರಿಗೆ ನಮಸ್ಕಾರ ಮಾಡ್ತೀವಿ, ನಮಸ್ಕಾರ ಅಂತ ಹೇಳ್ತೀವಿ ಅಲ್ವಾ? ಹಾಗಾಗಿ ಘನತೆ ಗೌರವವನ್ನ ಕೊಡ್ಲಿಕ್ಕೂ ಸಹ ಕುಂಕುಮ ಅಷ್ಟು ಶ್ರೇಷ್ಠವಾಗಿದೆ. ಆ ತಾಯಿಗೆ ಇಷ್ಟವಾದ ಕುಂಕುಮವನ್ನ ನಾವೆಲ್ಲ ಧರಿಸಬೇಕು. ಅದರಿಂದ ನಮ್ಮ ಒಳಿತಿಗೆ ಕಾರಣ ಅದು, ನಮ್ಮ ಒಳಿತಿಯನ್ನ ಆ ಕುಂಕುಮ ಕೊಡುತ್ತೆ ಅನ್ನೋದು. ಹಾಗಾಗಿ ಎಲ್ಲರೂ ಪ್ರೀತಿಯಿಂದ ಆ ತಾಯಿಗೆ ಇಷ್ಟವಾಗುವ ತರ ಕುಂಕುಮವನ್ನು ಧರಿಸಬೇಕು. ನೀವು ಮಕ್ಕಳು ಸಹ ಮನೆಯಿಂದ ಸ್ಕೂಲಿಗೆ ಹೋಗುವಾಗ ಕುಂಕುಮ ಸ್ವಲ್ಪ ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿ ಹೋದ್ರೆ ಅದು ನಿಮ್ಮನ್ನ ರಕ್ಷಿಸುತ್ತೆ ಅಂತ. ಹಾಗಾಗಿ ಇದೆಲ್ಲ ನಮ್ಮ ಧರ್ಮದಿಂದ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಸಂಸ್ಕಾರ ಇದೆಲ್ಲ. ಹಾಗಾಗಿ ಅದನ್ನ ನಾವು ಉಳಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ. ಮುಂದೆ ನಿನಗೆ ಮತ್ತೇನಾದ್ರೂ ಪ್ರಶ್ನೆ ಅಂದ್ರೆ ಬರ್ತಾ ಇದ್ದಾರೆ ನೋಡಲ್ಲಿ, ಪರಿಮಳ ಎಲ್ಲ ಬರ್ತಾ ಇದ್ದಾರಲ್ವಾ? ನೋಡು ನೋಡು, ಪರಿಮಳ ಎಲ್ಲ ಬರ್ತಾ ಇದ್ದಾರೆ. ಅವ್ರ ಹತ್ರ ಮತ್ತೆ ಏನಾದ್ರೂ ಪ್ರಶ್ನೆ ಇದ್ರೆ ಕೇಳು. ಬಾ ಪರಿಮಳ, ಚೆನ್ನಾಗಿದ್ದೀರಾ?
ನಾವು ಯಾಕೆ ಮೂಗುತಿ ಮತ್ತೆ ಓಲೆಗಳನ್ನ ಧರಿಸ್ತೀವಿ?
ಮೂಗುತಿಯನ್ನ ನಾವು ತುಂಬಾ ಹಿಂದಿನ ಕಾಲದಿಂದನೂ ವೇರ್ ಮಾಡ್ಕೊಂಡ್ ಬಂದಿದ್ದೀವಿ, ಸರಿನಾ? ಮೂಗುತಿ ಮತ್ತೆ ಕಿವಿಯೋಲೆ ಎರಡೂ ಕೂಡ ಒಂದೇ ರೀತಿಯಲ್ಲೇ ಕೆಲಸ ಮಾಡುತ್ತೆ. ನಮ್ಗೆ ಬ್ರೈನಿಂದ ಬಂದಿರ್ತಕ್ಕಂಥ ಎಷ್ಟೋ ನರಗಳು ನಮಗೆ ಮೂಗಿನ ಎಡ ಒಳ್ಳೆಯ ಈ ಒಂದು ಬಿಂದುವಿನಲ್ಲಿ ಕೇಂದ್ರೀಕೃತವಾಗಿರುತ್ತೆ. ಅದಕ್ಕೋಸ್ಕರನೇ ಅಲ್ಲಿ ನಾವು ಮೂಗುತಿಯನ್ನ ಚುಚ್ಚುವುದು. ಇಷ್ಟೇ ಅಲ್ಲದೆ ಹೆಣ್ಮಕ್ಳಲ್ಲಿ ಒಂದು ಸ್ವಲ್ಪ ಕೋಪ, ಸಿಟ್ಟು ಮತ್ತೆ ಅಹಂಕಾರ ಇರುತ್ತೆ ಅಲ್ವಾ? ಮತ್ತೆ ಇದನ್ನೆಲ್ಲದಕ್ಕೂ ಕೂಡ ಕಂಟ್ರೋಲ್ ಮಾಡೋ ಶಕ್ತಿ ನಮ್ಮ ಮೂಗುತಿಗೆ ಇದೆ. ಇದಷ್ಟೇ ಅಲ್ಲದೆ ಹೆಣ್ಮಕ್ಳನ್ನ ಭಾವನಾತ್ಮಕವಾಗಿ, ಧೈರ್ಯವಾಗಿ, ಮಾನಸಿಕವಾಗಿ ಸಮತೋಲನದಲ್ಲಿಡೋದಕ್ಕೆ ಈ ಮೂಗುತಿ ತುಂಬಾ ಸಹಾಯಕವಾಗಿದೆ. ಈ ಮೂಗುತಿಯ ನರಗಳು, ಕಿವಿಯ ನರಗಳು ಗರ್ಭಕೋಶಕ್ಕೆ ಕನೆಕ್ಟ್ ಆಗಿರೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ಪ್ರಯೋಜನಕಾರಿ ಇರುತ್ತೆ. ಅರ್ಥ ಆಯ್ತಾ ಬೃಂದ?
ಹೌದು.
ಚೆನ್ನಾಗಿ ಹೇಳಿದ್ರಿ ಅಲ್ಲ. ಮೂಗುತಿ ಬಗ್ಗೆ ಎಲ್ಲರೂ ಕೇಳಿ, ನಿಮಗೆ ಅದ್ರ ಧರಿಸೋದು ಗೊತ್ತಿರುತ್ತೆ. ನಾವು ಧರಿಸೋದನ್ನ ಯಾಕೆ ಅಂತ ತಿಳಿದು ಧರಿಸಿದಾಗ ಅದರ ಮಹತ್ವ ನಮಗೆ ಗೊತ್ತಾಗಿ ಅದರ ಉಪಯೋಗನೂ ಅಷ್ಟೇ ಚೆನ್ನಾಗಾಗತ್ತೆ. ಹಾಗಾಗಿ ನೋಡಿ ನೋಡಿ ಅಲ್ಲಿ ಬರ್ತಾ ಇದ್ದಾರೆ, ಉಷಕ್ಕ ಬರ್ತಾ ಇದ್ದಾರೆ. ಉಷಕ್ಕನ ಹತ್ರ ಏನಾದ್ರು ಪ್ರಶ್ನೆ ಇದ್ರೆ ಕೇಳು.
ಅಲ್ಲ, ನಾವು ಬಳೆ ಯಾಕೆ ಧರಿಸ್ಬೇಕು?
ಪ್ರಶ್ನೆ.
ಬಳೆ ಯಾಕೆ ಧರಿಸ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನಿಮ್ಗೆ. ಬಳೆಗಳು ಸೌಂದರ್ಯ ಮತ್ತು ಶೃಂಗಾರದ ಪ್ರತೀಕ ಆಗಿರುತ್ತೆ. ಬಳೆ ಧರಿಸೋದ್ರಿಂದ ಕೈ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ಸೌಭಾಗ್ಯದ ಪ್ರತೀಕ ಕೂಡ ಆಗಿರುತ್ತೆ.
ಹೌದೌದು ಹೌದು.
ಬಳೆ ಧರಿಸೋದ್ರಿಂದ ರಕ್ತ ಸಂಚಾರ ಸರಿಯಾಗುತ್ತೆ, ಹಾಗೆ ದೇಹದ ಉಷ್ಣಾಂಶ ಮೇಂಟೈನ್ ಆಗುತ್ತೆ, ಅಕ್ಯುಪಂಚರ್ ತರ ಕೆಲಸ ಮಾಡುತ್ತೆ. ಸೊ ಬಳೆಗಳಿಂದ ಹೊರಡುವ ಶಬ್ದ ನಕಾರಾತ್ಮಕ ಶಕ್ತಿಯನ್ನ ಹೊರಗಡೆ ಹಾಕಿ ಸಕಾರಾತ್ಮಕ ಶಕ್ತಿಯನ್ನ ನಿಮ್ ದೇಹದ ಒಳಗಡೆ ಬರ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಿಮ್ಗೆ ಯಾವಾಗಾದ್ರೂ ಹುಷಾರ್ ತಪ್ಪಿದಾಗ ನೀವು ಡಾಕ್ಟರ್ ಹತ್ರ ಹೋಗ್ತೀರಾ. ಡಾಕ್ಟರ್ ಎಲ್ಲಿ ಚೆಕ್ ಮಾಡ್ತಾರೆ ನಿಮ್ಗೆ ಯಾವಾಗ್ಲೂ? ಮಣಿಕಟ್ಟಲ್ಲಿ. ಸೊ ಆದ್ರಿಂದ ಬಳೆ ಮಣಿಕಟ್ಟಲ್ಲಿ ಧರಿಸೋದು ತುಂಬಾ ಇಂಪಾರ್ಟೆಂಟ್. ಬಳೆಗಳಲ್ಲಿ ಸುಮಾರು ವಿಧಗಳಿದೆ. ಚಿನ್ನದ ಬಳೆ ಧರಿಸ್ತಾರೆ, ಬೆಳ್ಳಿ ಬಳೆ ಧರಿಸ್ತಾರೆ, ಹಾಗೆ ನಾವು ಬಣ್ಣ ಬಣ್ಣದ ಬಳೆಗಳನ್ನ ಧರಿಸ್ತೀವಿ.
ಹೌದು
ಯಾವ ಬಣ್ಣದ ಬಳೆ ಯಾವುದರ ಪ್ರತೀಕ ಅನ್ನೋದನ್ನ ಹೇಳ್ಕೊಡ್ತೀನಿ ಬೃಂದ. ಹಸಿರು ಬಣ್ಣದ ಬಳೆಗಳು. ಹಸಿರು ಬಣ್ಣ ಯಾವಾಗ ಉಪಯೋಗಿಸ್ತೀವಿ? ಹಸಿರು ಬಣ್ಣದ ಬಳೆಗಳು ಸುಮಾರಾಗಿ ನಾವು ಶುಭ ಕಾರ್ಯಗಳಲ್ಲಿ ಉಪಯೋಗಿಸ್ತೀವಿ.
ಹೌದು ಹೌದು.
ಸೊ ಹಸಿರು ಬಣ್ಣದ ಬಳೆಗಳು ಸಮೃದ್ಧಿಯನ್ನ ಕೊಡ್ತವೆ.
ಸಮೃದ್ಧಿಯನ್ನ ಕೊಡುತ್ತೆ. ಹ್ಮ್ ಹ್ಮ್
ಕೆಂಪು ಬಣ್ಣದ ಬಳೆಗಳು, ಕೆಂಪು ಬಣ್ಣದ ಬಳೆಗಳನ್ನ ನಾವು ದೇವಿಯ ಆರಾಧನೆಯಲ್ಲಿ ಉಪಯೋಗ ಮಾಡ್ತೇವೆ.
ಹ್ಮ್
ಹಾಗೆ ಚಿನ್ನದ ಬಳೆಗಳು, ಚಿನ್ನದ ಬಳೆಗಳು ಸಂಪತ್ತನ್ನ ಸೂಚಿಸ್ತವೆ.
ಹ್ಮ್ ಹ್ಮ್
ಆದ್ರಿಂದ ಚಿನ್ನದ ಬಳೆಗಳನ್ನ ಧರಿಸಬೇಕು. ಹಾಗೆ ಪಂಚಲೋಹದ ಬಳೆಗಳು, ಪಂಚಲೋಹದ ಬಳೆಗಳು
ಹ್ಮ್. ಪಂಚಲೋಹದ
ಪಂಚಲೋಹದ ಬಳೆಗಳು ಆರೋಗ್ಯ ಹಾಗೂ ಮನಸ್ಸನ್ನ
ಆರೋಗ್ಯ, ಮನಸ್ಸನ್ನ ಸ್ಥಿಮಿತದಲ್ಲಿ.
ಸ್ಥಿಮಿತದಲ್ಲಿ ಇಟ್ಟುಕೊಳ್ಳಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು.
ಹಾಗೆ ಬೆಳ್ಳಿಯ ಬಳೆಗಳು, ಬೆಳ್ಳಿ ಕಡಗ ಎಲ್ಲ ಹಾಕ್ತಾರಲ್ಲ ಮಕ್ಕಳಿಗೆ, ಕೈಕಟ್ಟು, ಹಾಗೆ ಹಾಲ್ಗಡಗ ಎಲ್ಲ ಹಾಕ್ತಾರೆ.
ಕಡಗ ಎಲ್ಲ ಹಾಕ್ತಾರಲ್ಲ. ಹೌದು. ಹ್ಮ್.
ಅದು ದೇಹಕ್ಕೆ ತಂಪು ಹಾಗೂ ಆರೋಗ್ಯದಾಯಕವಾಗಿರುತ್ತೆ.
ಹೌದು.
ಇದೆಲ್ಲ ಎಲ್ಲ ಬಣ್ಣದ ಬಳೆಗಳನ್ನು ಎಲ್ಲರೂ ಧರಿಸ್ಬೇಕು.
ಹ್ಮ್ ಹ್ಮ್.
ಹಾಗೆ ನಿಮ್ಮ ಮಕ್ಕಳಿಗೂ ಕೂಡ ಬಳೆಗಳನ್ನ ಧರಿಸ್ಲಿಕ್ಕೆ ಪ್ರೇರಣೆ ಕೊಡಬೇಕು ಅಂತ ಹೇಳ್ತೀನಿ.
ಹೌದು ಹೌದು. ಅರ್ಥ ಆಯ್ತಾ?
ಹೌದು, ಆದ್ರೆ ನನ್ಗೆ ಅರ್ಶಿನ ಬಗ್ಗೆ ಬಳೆಗೂ ಗೊತ್ತಿದೆ. ಅದು ನಮಗೆ ಸಂತೋಷ ಮತ್ತು ಆತ್ಮಶಾಂತಿ ಕೊಡುತ್ತದೆ.
ಹಾ, ನೀವೆಲ್ಲ ಎಲ್ಲಾನು ಎಲ್ಲದ್ರ ಬಗ್ಗೆ ಹೇಳಿದ್ರಿ. ಇನ್ನೊಂದೆರಡು ಉಳಿದ್ಬಿಟ್ಟಿದೆ.
ಹೌದು ಹೌದು.
ಅದು ಯಾವ್ದು ಅಂದ್ರೆ ಕಾಲ್ಗೆಜ್ಜೆ ಮತ್ತೆ ಕಾಲುಂಗ್ರ.
ಕಾಲು. ಹೌದು.
ಅದು ಬೇಕೇ ಬೇಕು. ನಾವು ದಿನಾಲು ಅದನ್ನ ಹಾಕೋದ್ರಿಂದ ನಮ್ಗೆ ಒಳ್ಳೆ ಆರೋಗ್ಯಕರ ಪ್ರಯೋಜನ ಸಿಗತ್ತೆ.
ಹೌದು.
ಕಾಲ್ಗೆಜ್ಜೆ ಕಾಲನ್ನ ಊತನ ಕಡಿಮೆ ಮಾಡತ್ತೆ, ಕಾಲಲ್ಲಿರೋ ನೋವನ್ನ ಕಡಿಮೆ ಮಾಡತ್ತೆ, ಕಾಲಿಗೆ ಒಳ್ಳೆ ರಕ್ತ ಸಂಚಾರವನ್ನ ನಿರ್ವಹಿಸಿ ಒಳ್ಳೆ ಆರೋಗ್ಯವನ್ನ ಕೊಡತ್ತೆ ನಮ್ಗೆ.
ಹ್ಮ್. ಹ್ಮ್. ಹೌದು
ಅದು ಬೆಳ್ಳಿದಾಗಿರೋದ್ರಿಂದ ಅದು ನಮ್ಮ ದೇಹವನ್ನ ತಂಪು ಕೂಡ ಇಡತ್ತೆ.
ಹೌದು
ಮತ್ತೆ ಕಾಲುಂಗುರ, ಕಾಲುಂಗುರ ನೋಡಿದ್ರೆ ಏನ್ ಗೊತ್ತಾಗತ್ತೆ ನಮ್ಗೆ? ಇವಳು ವಿವಾಹಿತ ಸ್ತ್ರೀ ಅಂತ ಗೌರವ ಭಾವನೆ ಮೂಡ್ಸತ್ತೆ ನಮ್ಗೆ.
ಹೌದು
ಅದು ಹೃದಯದಿಂದ ನೇರವಾಗಿ ಕಾಲಿಗೆ ರಕ್ತ ಸಂಚಾರವನ್ನ ನಿಯಂತ್ರಣ ಮಾಡತ್ತೆ. ಒಂದು ಒಳ್ಳೆ ಒತ್ತಡವನ್ನ ನಿಯಂತ್ರಿಸೋದ್ರಿಂದ ಒಳ್ಳೆ ಆರೋಗ್ಯವನ್ನ ಕಾಪಾಡ್ಕೋಬಹುದು. ಮತ್ತೆ ಒಳ್ಳೆ ರೀತಿಯ ಹಾರ್ಮೋನ್ ಅನ್ನ ಬ್ಯಾಲೆನ್ಸ್ ಮಾಡಿ ಒಳ್ಳೆ ರೋಗ ನಿರೋಧಕ ಶಕ್ತಿ ಮತ್ತೆ ಮಹಿಳೆಯರಿಗೆ ಬೇಕಾದ ಎಲ್ಲಾ ತರದ ಪ್ರಯೋಜನವನ್ನ ಅದು ಕೊಡತ್ತೆ ಅಂತ ನಾನು ಹೇಳ್ತೀನಿ.
ಹೌದು ಹೌದು ಹೌದು. ಅದೊಂದಿದೆ. ಏನಂದ್ರೆ ನಮ್ಮ ಮೇಲ್ಭಾಗದ ಎಲ್ಲ ಅಂಗಗಳಿಗೂ ನಾವೇನ್ ಮಾಡ್ತೀವಿ? ಚಿನ್ನವನ್ನ ಧರಿಸ್ತೀವಿ. ಅದೇ ನಮ್ಮ ಸೊಂಟದ ಕೆಳಗಿನ ಭಾಗಕ್ಕೆ ನಾವೇನ್ ಮಾಡ್ತೀವಿ? ಬೆಳ್ಳಿಯನ್ನ ಧರಿಸ್ತೀವಿ. ಅದಕ್ಕೂ ಒಂದು ಕಾರಣ ಇದೆ. ಏನಂದ್ರೆ ಬೆಳ್ಳಿ ನೋಡಿ ಕಡಿಮೆ ರೇಟ್ ಇದೆ, ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಆದ್ರೆ ಚಿನ್ನದ ಅದಕ್ಕೆ ಹೋಲಿಸಿದರೆ ಕಡಿಮೆ. ಅದು ಕಳೆದು ಹೋಗೋದು ಜಾಸ್ತಿ. ನೀವು ಕಳ್ಕೊಂಡಿದ್ದೀರಲ್ವಾ ಯಾವಾಗ್ಲಾದ್ರೂ ಒಂದ್ಸಲ ಆದ್ರೂ ಗೆಜ್ಜೆನ ಅಥವಾ ಕಾಲುಂಗರವನ್ನ ಕಳ್ಕೊಂಡಿದ್ದೀರಲ್ವಾ? ನಿಮ್ಮಲ್ಲಿ ಯಾರಾದ್ರೂ? ಎಲ್ಲರೂ ಕಳ್ಕೊಂಡಿರ್ತೀರಾ. ಯಾಕೆ ಅಂದ್ರೆ ಅಲ್ಲಿ ಬೆಳ್ಳಿಯನ್ನ ಧರಿಸೋಕೆ ಇನ್ನೊಂದು ಕಾರಣ ಇದೆ. ಅದು ಏನು, ಚಲನ ವಾಹಕ ಶಕ್ತಿ ಜಾಸ್ತಿ ಇದೆಯಂತೆ ಅದಕ್ಕೆ. ಭೂಮಿಯಲ್ಲಿರುವ ತಾಳ್ಮೆ, ಸಹನೆ ಎಲ್ಲ ಒಳ್ಳೆಯ ಭೂಮಿಯ ತತ್ವಗಳನ್ನ ಅದು ನಮಗೆ ಎಳೆದು ಕೊಡುತ್ತಂತೆ. ಹಾಗಾಗಿ ಆ ಕಾಲುಂಗರವನ್ನ ಧರಿಸುವುದು ಅಷ್ಟು ಮಹತ್ವವನ್ನು ಹೊಂದಿದೆ. ಈಗ ನೀವು ಮುತ್ತೈದೆಯರು ಏನೇನ್ ಧರಿಸ್ಬೇಕು ಅನ್ನೋದನ್ನ ನೋಡಿದ್ರಿ. ಏನೇನ್ ನೋಡಿದ್ರಿ ಈಗ ಹೇಳ್ಬೇಕು ನೀವೆಲ್ಲ. ಏನ್ ನೋಡಿದ್ರೆ? ಕುಂಕುಮವನ್ನ ಧರಿಸ್ಬೇಕು, ಮೂಗ್ಬಟ್ಟನ್ನು ಧರಿಸ್ಬೇಕು, ಕಿವಿ ಓಲೆಯನ್ನು ಧರಿಸಬೇಕು, ಹಾಗೆ ಕರಿಮಣಿನೂ ಬರುತ್ತೆ. ಕರಿಮಣಿನೂ ಅಷ್ಟೇ. ಏನಂದ್ರೆ ಆಕಳಿಗೆಲ್ಲ ಕುತ್ತಿಗೆಗೆ ಕಟ್ಟಿ ನಿಲ್ಸಿರ್ತಾರಲ್ವಾ, ಯಾಕೆ? ಇಲ್ಲಿ ವಿಶುದ್ಧಿ ಚಕ್ರ ಇರುತ್ತೆ. ವಿಶುದ್ಧ ಚಕ್ರ ನಿಲಯ ರಕ್ತವರ್ಣ ತ್ರಿಲೋಚನ ಅಂತ ಹೇಳ್ತಾರೆ. ಆ ವಿಶುದ್ಧ ಚಕ್ರವನ್ನ ನಿಲ್ಲಿಸಿದಾಗ, ಕಟ್ಟ ನಿಲ್ಲಿಸಿದಾಗ, ನಮ್ಮ ಕರಿಮಣಿಯನ್ನು ನಾವು ಕುತ್ತಿಗೆಗೆ ಹಾಕೊಂಡಾಗ ನಮ್ಮ ಮನಸ್ಸು ಸಹ ಅಷ್ಟು ಕಂಟ್ರೋಲ್ ಅಲ್ಲಿ ಇರುತ್ತೆ ಅಂತ. ಹಾಗಾಗಿ ಅಲ್ಲಿ ಕುತ್ತಿಗೆಗೆ ಸರವನ್ನ ಹೇಳಿದ್ದಾರೆ ಪ್ರತಿಯೊಬ್ಬರಿಗೂ, ಮಕ್ಕಳಿಗೂ ಹೇಳಿದ್ದಾರೆ, ಗಂಡಸರಿಗೂ ಹೇಳಿದ್ದಾರೆ, ಹೆಣ್ಮಕ್ಳಿಗೂ ಹೇಳಿದ್ದಾರೆ. ಹಾಗಾಗಿ ಕುತ್ತಿಗೆಗೆ ಸರವನ್ನ ಯಾವಾಗ್ಲೂ ಧರಿಸಬೇಕು ಅಂತ. ಹೀಗೆ ಈ ಮುತ್ತೈದೆಯರ ಮೂರು ಲಕ್ಷಣವನ್ನ ನಾವು ತಿಳಿದುಕೊಂಡು ಯಾವಾಗ್ಲೂ ಶಾಸ್ತ್ರವನ್ನ ತಿಳಿದು ಆಚರಿಸಿದ್ರೆ ನಮಗೆ ಅದರ ಮಹತ್ವ ಜಾಸ್ತಿ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಮತ್ತೆ ಏನಾದ್ರೂ ಪ್ರಶ್ನೆ ಇದ್ರೆ ಕೇಳು ಬೃಂದ.
ಇಲ್ಲ, ಏನೂ ಇಲ್ಲ, ಅಷ್ಟು ಅರ್ಥ ಆಗಿದೆ.
ಅರ್ಥ ಆಯ್ತಾ? Very good. ಹಾಗಾಗಿ ಆ ಅದನ್ನ ಹೇಳ್ತೀಯ ಮತ್ತೆ?
ನಿನ್ ಫ್ರೆಂಡ್ಸಿಗೆ ಯಾರಾದ್ರೂ ನೀಟಾಗಿ ಹೇಳ್ತೀಯಾ ಮತ್ತೆ?
ಇಲ್ಲ ಇಲ್ಲ, ಅವ್ರಿಗೂ ಗೊತ್ತಾಗಿರುತ್ತೆ.
ಇಲ್ವಾ? ಎಲ್ಲರಿಗೂ ಅರ್ಥ ಮಾಡಿಸು. ಮತ್ತೆ ಯಾವಾಗ್ಲಾದ್ರೂ ನಿನ್ ಫ್ರೆಂಡ್ಸ್ ಸಿಕ್ಕಿ ಏನ್ ಹೇಳ್ದೆ ನೀನ್ ಅಲ್ಲಿ ಸ್ಟೇಜ್ ಅಲ್ಲಿ ಅಂತ ಕೇಳಿದ್ರೆ ನೀನ್ ಹೇಳ್ಬೇಕು. ಹೇಳ್ತಾರಾ? ಹೇಳು ಹೇಳು. 2 ಪಾಯಿಂಟ್ಸ್ ಹೇಳು.
Bangles are in different colors, worn by women, bring good fortune, preciousness and love to their loved ones. It helps to control blood circulation.
Bindi, kumkum mark placed on the area between the eyebrows, which activates the Agnya chakra or the three eyes and regulate the energy flows.
ಹಾಗೆ ಗಂಡಸರು ಭಸ್ಮವನ್ನ ಧರಿಸ್ತಾರೆ. ನಾವು ಹೆಣ್ಮಕ್ಳು ಕುಂಕುಮವನ್ನ ಧರಿಸಿದ್ರೆ ಗಂಡಸರು ಭಸ್ಮವನ್ನ ಧರಿಸ್ತಾರೆ. ಭಸ್ಮ ಅಂದ್ರೆ ಏನು? ಭರ್ಜನಂ ಅಂತ. ಭರ್ಜನಂ, ಸ್ಮ ಅಂದ್ರೆ ಸ್ಮರಣಂ ಅಂತ. ಹಾಗೆ ನಮ್ಮ ಪಾಪಗಳನ್ನ ಭಸ್ಮ ಮಾಡಿ ಆ ಭಗವಂತನ ಸ್ಮರಣೆ ನಮಗೆ ಬರುವಂತೆ ಮಾಡುತ್ತೆ ಭಸ್ಮವನ್ನ ಧರಿಸಿದಾಗ. ಹಾಗಾಗಿ ಭಸ್ಮವನ್ನ ಕುಂಕುಮವನ್ನ ನಮ್ಮ ಹಣೆಯಲ್ಲಿ ನಾವು ಸದಾ ಧರಿಸಿದ್ರೆ ಆ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಏನಂದ್ರೆ ಅಲ್ಲಿ ಭಗವದ್ಗೀತೆಯಲ್ಲೂ ಹೇಳ್ತಾನೆ, ಏನಂದ್ರೆ ನಾವು ಧರ್ಮವನ್ನ ಕಿಂಚಿತ್ತಾದರೂ ರಕ್ಷಣೆಯನ್ನು ಮಾಡಿದ್ರೆ ಅದು ನಮ್ಮನ್ನ ಯಾವಾಗಲೂ ಸದಾ ರಕ್ಷಣೆಯನ್ನ ಮಾಡುತ್ತೆ ಅಂತ. ಹಾಗೆ ನಾವೆಲ್ಲ ಇಲ್ಲಿ ನವರಾತ್ರಿಯನ್ನ ಆಚರಿಸಿ ಅತ್ಯಂತ ಚಂದವಾಗಿ ನಮ್ಮ ಧರ್ಮ ಸಂಸ್ಕೃತಿಯನ್ನ ರಕ್ಷಣೆ ಮಾಡಿದೀವಿ. ಹಾಗೆ ಇದನ್ನ ಮತ್ತೆ ಯಾವಾಗಲೂ ಅದನ್ನ ಮುಂದುವರಿಸ್ಕೊಂಡು ಹೋಗೋಣ. ಆ ತಾಯಿ ಭಗವತಿ ಆಶೀರ್ವಾದ ನಮಗೆಲ್ಲರಿಗೂ ದೊರೆಯಲಿ ಅಂತ ಹೇಳ್ತಾ ಇಷ್ಟು ಹೊತ್ತು ನೀವು ತಾಳ್ಮೆಯಿಂದ ಕೇಳಿದ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಭಾಗವಹಿಸಿ ನನಗೆ ಇಲ್ಲಿ ಸಪೋರ್ಟ್ ಮಾಡಿದ ಇವರು ಭವ್ಯ, ಉಷಕ್ಕ, ಹಾಗೆ ಪರಿಮಳಕ್ಕ, ಬೃಂದ, ಧನ್ವಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಜೈ ಜಗದಂಬ.
ಶ್ರೀ ಜಗದಂಬಾರ್ಪಣಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.